ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಮೂವತ್ತೈದು ಎದೆ ಸುತ್ತಳತೆ ಇರೋ ಬ್ಲೌಸ್ದು ಯಾವ ರೀತಿ ಕಟಿಂಗ್ನ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಇವಾಗ ಅದರದ್ದು ಕಂಟಿನ್ಯೂಷನ್ ಪಾರ್ಟು ಹೇಗೆ ಸ್ಟಿಚ್ ಮಾಡೋದು ಅಂತ ಎಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲಿಗೆ ನಾನಿಲ್ಲಿ ಫ್ರಂಟನ್ನು ಟರ್ನ್ ಮಾಡ್ಕೊತೀನಿ. ನಾನಿಲ್ಲಿ ಗುಂಪಿನ ಹಾಕಿ ಸೆಕ್ಯೂರ್ ಮಾಡಿ ಇಟ್ಕೊಂಡಿದ್ದೀನಿ. ಮೇಯ್ನ್ ಫ್ಯಾಬ್ರಿಕ್ನ ಫ್ರಂಟ್ ಸೈಡಿಂದನೇ ನಾನು ಲೈನಿಂಗ್ನ ಅಟಾ ಇಟ್ಕೊಂಡು ಇವಾಗ ಕಟ್ ಪಾರ್ಟ್ ಏನಿದೆ ಅದನ್ನು ಸ್ಟಿಚ್ ಹಾಕ್ಕೊಂಡು ಬಿಡೋಣ. ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಕಟ್ ಮಾಡಿ ಈ ರೀತಿ ತೆಗೆದುಬಿಟ್ಟು ಒಂದು ಮೂರರಿಂದ ನಾಲ್ಕು ನಾಚನ್ನ ಹೊಡ್ಕೊಂಡು ನಾನಿಲ್ಲಿ ಡಬಲ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಕತ್ತತ್ರ. ಅದಾದಮೇಲೆ ಮೇಲ್ಗಡೆ ಕಿನಾರಿನ ಹಾಕ್ಕೊಬೇಕು. ಆ ಕಿನಾರಿ ಹಾಕೋದ್ರಿಂದ ಕಂಪ್ಲೀಟ್ ಫ್ಯಾಬ್ರಿಕ್ಕು ಟರ್ನ್ ಆಗುತ್ತೆ. ಆನಂತರ ಒಂದು ಅಪ್ಪರ್ ಸ್ಟಿಚ್ ಹಾಕಿ ಇನ್ನು ಉಳಿದ ಇನ್ನು ಉಳಿದ ಲೈನಿಂಗ್ನೆಲ್ಲ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಬೇಕು. ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ಇವಾಗ ಫ್ರಂಟ್ ಒಂದು ಹೇಗೆ ರೆಡಿ ಮಾಡಿಕೊಂಡೆ ಅದೇ ಥರ ನಾನು ಇನ್ನೂ ಒಂದನ್ನು ಹಾಗೆ ರೆಡಿ ಮಾಡ್ಕೊಂಡಿದ್ದೀನಿ. ಎರಡು ಫ್ರಂಟ್ಗಳು ರೆಡಿ ಆಗಿದೆ. ಈಗ ನೆಕ್ಸ್ಟು ಕ್ರಾಸ್ ಬೆಲ್ಟ್ ರೆಡಿ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟ್ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೂರು ಮೂರು ಪೀಸ್ನ ತೊಗೊಂಡಿದ್ದೀನಿ. ಒಂದು ಮೈನ್ ಫ್ಯಾಬ್ರಿಕ್ಕು, ಎರಡು ಕಾಟನ್ ಲೈನಿಂಗ್ನ ತೊಗೊಂಡು ಒಂದ್ರ ಮೇಲೆ ಒಂದನ್ನು ಪ್ಲೇಸ್ ಮಾಡಿ ಎಂಡಲ್ಲಿ ಸ್ಟಿಚ್ ಹಾಕ್ಕೊಬೇಕು. ಮಧ್ಯದಲ್ಲಿ ಮೇನ್ ಫ್ಯಾಬ್ರಿಕ್ಕು ರೈಟ್ ಸೈಡಲ್ಲಿದೆ, ಅದ್ರ ಮೇಲೆ ಒಂದು ಕೆಳಗಡೆ ಒಂದು ಕಾಟನ್ ಲೈನಿಂಗು. ಇದಾದಮೇಲೆ ಒಂದು ಲೈನಿಂಗ್ ಪೀಸ್ನ ಓಪನ್ ಮಾಡಿ ಕಿನಾರಿನ ಹಾಕ್ಕೊಬೇಕು. ಅದಾದಮೇಲೆ ಒಂದು ಅಪ್ಪರ್ ಸ್ಟಿಚ್ನ ಹಾಕ್ಕೊಳ್ಳಿ, ಉಲ್ಟಾಗೆ ಫೋಲ್ಡ್ ಮಾಡಿಕೊಂಡು. ಈ ಸ್ಟಿಚ್ ಆದಮೇಲೆ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದುಬಿಡಿ. ಒಂದು ಕಾಟನ್ ಪೀಸು ನಾನು ಕರೆಕ್ಟ್ ಮೆಷರ್ಮೆಂಟ್ಗೆ ಕಟ್ ಮಾಡ್ಕೊಂಡಿದ್ದೆ, ಅದೇ ಅಳತೆಗೆ ಇನ್ನೆರಡು ಪೀಸ್ಗಳನ್ನು ಕ ಸಹ ಕಟ್ ಮಾಡ್ಕೊಬೇಕು. ಇವಾಗ ಒಂದು ಕಾಟನ್ ಪೀಸು ಒಂದು ಫ್ಯಾಬ್ರಿಕನ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಎರಡು ಕ್ರಾಸ್ ಬೆಲ್ಟು ಸಹ ರೆಡಿ ಆಗಿದೆ. ಇವಾಗ ಫ್ರಂಟ್ದು ಡಾಟ್ ಇಟ್ಕೊಂಬಿಡೋಣ. ನಾನಿಲ್ಲಿ ಕಟಿಂಗ್ ಮಾಡಬೇಕಾದ್ರೇ ಎಲ್ಲಿ ಡಾಟ್ ಹಿಡಿಬೇಕು ಅಂತ ನಾನು ನಾಚ್ಗಳನ್ನ ಹೊಡ್ಕೊಂಡಿದ್ದೆ, ಅದನ್ನು ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋ ಹೋಗಿ ನೋಡಿ. ಈ ಬ್ಲೌಸ್ ಅಳತೆಗೆ ಒಂದು ಮೂರು ಇಂಚ್ ಇಟ್ಕೊಂಡ್ರೆ ಸಾಕು, ಕಂಕ್ಳ ಹತ್ರ ಒಂದು ಮೂರುವರೆ ಇಟ್ಕೊಂಡ್ರೆ ಸಾಕು, ಮತ್ತು ಹುಕ್ ಪಟ್ಟಿ ದಾರದ ಪಟ್ಟಿ ಹತ್ರ ಎರಡು ಇಂಚ್ ಇಟ್ಕೊಂಡ್ರೆ ಸಾಕಾಗತ್ತೆ. ಸೊ ಇವಾಗ ಮೊದಲು ಮೊದಲನೇ ಡಾಟು ನೋಡಿ ಇಲ್ಲಿ ಒಂದು ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಡಾಟ್ ಇಟ್ಕೊಬೇಕು. ಅದಾದಮೇಲೆ ನೆಕ್ಸ್ಟು ಕಂಕ್ಳ ಹತ್ರ ಕಂಕ್ಳ ಹತ್ರ ಕರೆಕ್ಟಾಗಿ ಫಸ್ಟ್ ಡಾಟನ್ನು ಇಟ್ಕೊಂಡು ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಸಿಗುತ್ತೆ. ಅಲ್ಲಿ ಒಂದು ಮೂರುವರೆ ಇಂಚಿಗೆ ಇಟ್ಕೊಂಡಿದ್ದೀನಿ ಉದ್ದಕ್ಕೆ.
ಅದಾದಮೇಲೆ ಹುಕ್ ಪಟ್ಟಿ ದಾರದ ಪಟ್ಟಿ ಹತ್ರ ಎರಡು ಇಂಚುಗೆ ಡಾಟ್ನ ಇಟ್ಕೊಬೇಕು. ಈ ಎರಡು ಇಂಚು ಎಲ್ಲ ಬ್ಲೌಸ್ಗಳಿಗೂ ಕಾಮನ್ನು, ಅದರಲ್ಲಿ ಯಾವುದೇ ವೇರಿಯೇಷನ್ ಬರೋದಿಲ್ಲ. ಫಸ್ಟ್ ಡಾಟ್ ಸೆಕೆಂಡ್ ಡಾಟ್ ಮಾತ್ರ ವೇರಿಯೇಷನ್ ಆಗುತ್ತೆ ಅಷ್ಟೇ. ಇವಾಗ ನೋಡಿ, ಅದೇ ಥರ ನಾನು ಇನ್ನೂ ಒಂದು ಡಾಟ್ನು ಇಟ್ಕೊತಾ ಇದ್ದೀನಿ. ಇದರಲ್ಲಿ ನಾನು ಫಸ್ಟು ಮೆಷರ್ಮೆಂಟ್ ಏನು ಮಾರ್ಕ್ ಮಾಡ್ಕೊಂಡಿರಲಿಲ್ಲ ಡಾಟ್ ಎಷ್ಟು ಹಿಡಿಬೇಕು ಅಂತ. ಟೇಪ್ ಸಹಾಯದಿಂದ ನಾನು ಯಾವ ರೀತಿ ಫೂಟ್ಗೆ ನಾನು ಬಟ್ಟೆನ ಲಾಕ್ ಮಾಡಿ ಈ ರೀತಿ ಮಾರ್ಕ್ ಮಾಡಿ ಇಟ್ಕೊತಿದ್ದೀನಿ ಅಲ್ವಾ, ಅದೇ ರೀತಿಯೇ ನೀವು ಸಹ ಮಾಡ್ಕೊಳ್ಳಿ. ಫಸ್ಟೇ ಮಾಡಿಕೊಂಡೇ ನಾವು ಮಿಷಿನ್ ಮೇಲೆ ಕುತ್ಕೊಬೇಕು ಅನ್ನೋದೇನೂ ಇಲ್ಲ. ಈ ರೀತಿ ಫೂಟ್ಗೆ ಲಾಕ್ ಮಾಡಿಕೊಂಡು ಟೇಪ್ ಸಹಾಯದಿಂದ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಡಾಟ್ ಇಟ್ಕೊಂಡ್ರೆ ಆಯಿತು. ಇವಾಗ ನೋಡಿ, ಎರಡು ಫ್ರಂಟ್ಗಳು ರೆಡಿಯಾಗಿದೆ. ಕಫ್ ಅನ್ನೋದು ಎಷ್ಟು ನೀಟಾಗಿ ಬಂದಿದೆ. ಇವಾಗ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೂ ಮುಂಚೆ ಎರಡು ಡಾಟ್ಗಳು ಸಮ ಇದೆಯಾ ಅಂತ ನೋಡ್ಕೊಬೇಕು. ಏನಾದರೂ ವೇರಿಯೇಷನ್ ಬಂದರೆ, ಯಾವುದು ವೇರಿಯೇಷನ್ ಯಾವುದು ಸ್ವಲ್ಪ ದೊಡ್ಡದು ಬಂದಿರುತ್ತೋ ಅದಕ್ಕೆ ಇನ್ನೊಂದು ಸ್ವಲ್ಪ ಡಾಟ್ನ ಹೆಚ್ಚಿಸ್ಕೊಂಡು ನಾವು ಎರಡು ಫ್ರಂಟ್ಗಳು ಸಮಕ್ಕೆ ಬರೋ ರೀತಿ ರೆಡಿ ಮಾಡ್ಕೊಬೇಕು. ನಾನು ಎಲ್ಲ ಡಾಟ್ಗಳಿಗೂ ಸಹ ಇನ್ನೊಮ್ಮೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಡಬಲ್ ಸ್ಟಿಚ್ ಹಾಕೋದು ಉತ್ತಮ. ಅದರಿಂದ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮಗೆ ಯಾವ ಥರದ ವೀಡಿಯೋಗಳನ್ನ ನೀವು ಹುಡುಕ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ವೀಡಿಯೋಗಳನ್ನ ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಇವಾಗ ನೋಡಿ, ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದಕ್ಕೋಸ್ಕರ ಇದು ಇನ್ವೈಟ್ ಕ್ರಾಸ್ ಬೆಲ್ಟಾಗಿ ನಾನು ಅಟ್ಯಾಚ್ ಮಾಡ್ತಿರೋದ್ರಿಂದ ಮೊದಲಿಗೆ ಫಸ್ಟ್ ಎರಡು ಪೀಸ್ಗಳನ್ನ ಮಾತ್ರ ನಾನು ಫ್ರಂಟ್ಗೆ ಜಾಯಿನ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಕ್ರಾಸ್ ಶೇಪ್ಗೆ ಬಿಟ್ಟು ಮೂತಿನ ಬಿಟ್ಟು ಈ ರೀತಿ ಜಾಯಿನ್ ಮಾಡ್ಕೊಂಡು ಬರಬೇಕು. ಇದು ಏನು ಡಾಟ್ ಹಿಡ್ದಿದ್ದೆ ಅದನ್ನು ನಾನು ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಟಿಚಿಂಗ್ ಆದಮೇಲೆ ಈ ರೀತಿ ಬಂತು. ಇದೇ ರೀತಿ ನಾನು ಇನ್ನೂ ಒಂದು ಡಾಟ್ನೂ ಸಹ ಇನ್ನೂ ಒಂದು ಕ್ರಾಸ್ ಬೆಲ್ಟ್ನೂ ಸಹ ಅಟ್ಯಾಚ್ ಮಾಡ್ಕೊತೀನಿ. ಅಟ್ ಎ ಟೈಮೇ ಈ ರೀತಿ ಎರಡನ್ನೂ ಸಹ ಅಟ್ಯಾಚ್ ಮಾಡಿಕೊಂಡೇ ನಾವು ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕು. ಒಂದನ್ನು ಕಂಪ್ಲೀಟ್ ಅಟ್ಯಾಚ್ ಮಾಡಿ ಅದನ್ನು ರೆಡಿ ಮಾಡಿ ಆಮೇಲೆ ಇನ್ನೊಂದನ್ನು ಮಾಡ್ತೀನಿ ಅಂತ ಮಾಡೋಕ್ಕೆ ಹೋಗಬಾರ್ದು. ಹೀಗೆ ಸ್ಟೆಪ್ ಬೈ ಸ್ಟೆಪ್ಪೇ ಮಾಡಬೇಕು. ಯಾಕಂದರೆ ನಾವು ಅಲ್ಲಲ್ಲಿ ಒಂದೊಂದು ಸ್ಟಿಚಿಂಗ್ ಆದಮೇಲೂ ನೋಡಿ ಈ ರೀತಿ ಕ್ರಾಸ್ ಚೆಕ್ನ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನಮಗೆ ವೇರಿಯೇಷನ್ ಬಂದರೆ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ನೋಡಿ, ಸ್ಟಾರ್ಟಿಂಗು ಮತ್ತು ಎಂಡಿಂಗು ರಫ್ ಮಾಡೋದನ್ನ ಮರೆಯೋಕ್ಕೆ ಹೋಗಬೇಡಿ. ನಾನು ಇಲ್ಲಿ ರಫ್ ಮಾಡೋದನ್ನ ಮರ್ತುಬಿಟ್ಟಿದ್ದೆ, ಸೊ ಸ್ಟಿಚ್ಚು ಬಿಚ್ಚೋದಂಗೆ ಆಗ್ತಾಯಿತ್ತು. ಸೊ ಅದಕ್ಕೆ ಇನ್ನೂ ಒಂದು ಸತಿ ಸ್ಟಿಚ್ ಹಾಕ್ಕೊಂಡೆ. ಇವಾಗ ನನಗೆ ಎರಡು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿದ್ಮೇಲೆ ಕರೆಕ್ಟಾಗಿ ಬಂದಿದೆ. ಅದನ್ನು ಕ್ರಾಸ್ ಚೆಕ್ ಮಾಡಿಕೊಂಡು ಇವಾಗ ಮೇಲ್ಗಡೆ ಶೋಲ್ಡರಿಂದ ನಾನು ಫೋಲ್ಡ್ ಮಾಡ್ಕೊಂಡು ಬಂದು ಫಸ್ಟ್ ಸ್ಟಿಚ್ ಮಾಡಿರೋ ಕ್ರಾಸ್ ಬೆಲ್ಟ್ ಮೇಲೆ ಇಟ್ಕೊಂಡು ಇನ್ನು ಒಂದು ಸೈಡ್ ಕ್ರಾಸ್ ಬೆಲ್ಟ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಬೇಕು. ನಾವು ಏನು ಶೋಲ್ಡರಿಂದ ಫೋಲ್ಡ್ ಮಾಡ್ಕೊಂಡು ಬಂದಿರ್ತೀವಲ್ಲ ಅದು ಸ್ಟಿಚ್ಚಿಗೆ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಸರಗಿಸ್ಕೊಂಡು ಅಟ್ಯಾಚ್ ಮಾಡ್ಕೊಬೇಕು. ಅದಾದಮೇಲೆ ಆ ಮೂತಿ ಅನ್ನೋದು ಏನಿತ್ತು ಕ್ರಾಸ್ ಬೆಲ್ಟ್ದು ಅದನ್ನು ಕಟ್ ಮಾಡಿ ಒಂದು ಮೂರರಿಂದ ನಾಲ್ಕು ನ್ಯಾಚ್ಗಳನ್ನ ಹೊಡ್ಕೊಂಡು ಹೊರಗಡೆಗೆ ಆ ಬಾಡಿ ಪೀಸ್ ಎಲ್ಲದನ್ನು ಪುಲ್ ಮಾಡ್ಕೊಂಬಿಟ್ರೆ ನಮ್ಮದು ಇನ್ವೈಟ್ ಕ್ರಾಸ್ ಬೆಲ್ಟು ರೆಡಿ ಆಗೇ ಬಿಡುತ್ತೆ.
ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ಇವಾಗ ಇದೇ ರೀತಿ ನಾನು ಇನ್ನೂ ಒಂದು ಕ್ರಾಸ್ ಬೆಲ್ಟ್ನೂ ಸಹ ರೆಡಿ ಮಾಡ್ಕೊತೀನಿ. ಫ್ರೀ ಟೈಲರಿಂಗ್ ಟ್ಯುಟೋರಿಯಲ್ಸ್ ಯಾರಿಗೆಲ್ಲ ಬೇಕು ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ, ನಾನು ಆದಷ್ಟು ಬೇಗ ಶುರು ಮಾಡ್ತೀನಿ. ಇವಾಗ ವರಮಹಾಲಕ್ಷ್ಮಿ ಸೀಸನ್ ಆಗಿರೋದ್ರಿಂದ ಎಲ್ಲರೂ ಅದರಲ್ಲಿ ಬ್ಯುಸಿ ಇರ್ತಾರೆ ಅಂತ ನಾನು ಪೋಸ್ಟ್ಪೋನ್ ಮಾಡಿದ್ದೀನಿ. ನಿಮಗೆ ಇವಾಗಲೇ ಬೇಕು ಅಂದರೆ ಜಸ್ಟ್ ಕಮೆಂಟ್ ಮಾಡಿ ತಿಳಿಸಿ, ಶುರು ಮಾಡಿಕೊಡ್ತೀನಿ. ಇವಾಗ ಗುಂಡಿಪಟ್ಟಿ ಮತ್ತು ಕಾಚಪಟ್ಟಿ ಅಟ್ಯಾಚ್ ಮಾಡೋದಕ್ಕೂ ಮುಂಚೆ ಈ ರೀತಿ ಎರಡನ್ನೂ ಕ್ರಾಸ್ ಚೆಕ್ ಮಾಡಿ ನೋಡ್ಕೊಬೇಕು. ಏನಾದರೂ ಫ್ರಂಟಲ್ಲಿ ಅಪ್ ಆ್ಯಂಡ್ ಡೌನ್ ಬಂದಿದ್ದರೆ ಅದನ್ನು ನಾವು ಗುಂಡಿಪಟ್ಟಿ ಕಾಚಪಟ್ಟಿ ಕಡೆ ಎರಡು ಇಂಚಿಗೆ ಒಂದು ಡಾಟ್ನ ಹಿಡ್ದಿದ್ವಲ್ಲ, ಅಲ್ಲಿ ಸ್ವಲ್ಪ ಡಾಟ್ನ ಇಟ್ಕೊಂಡು ಎರಡನ್ನೂ ಸಮ ಮಾಡ್ಕೊಬೇಕು. ಮೊದಲಿಗೆ ನಾನಿಲ್ಲಿ the hook ಪಟ್ಟಿನ ಅಟ್ಯಾಚ್ ಮಾಡೋದಕ್ಕೆ ಎರಡು ಇಂಚ್ ಪಟ್ಟಿನ ತೊಗೊಂಡಿದ್ದೀನಿ. ಅದನ್ನು ಮೇಲ್ಗಡೆಯಿಂದನೇ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಕೆಳಗಡೆ ಕ್ರಾಸ್ ಬೆಲ್ಟ್ ಕಂಪ್ಲೀಟ್ ಅಟ್ಯಾಚ್ ಆಗಿರೋದ್ರಿಂದ ಅಲ್ಲಿ ಅರ್ಧಕ್ಕೆ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೊಂಡು ಬರಬೇಕು. ನಂದು ಮೇಲ್ಗಡೆನೂ ಸಹ ಕಂಪ್ಲೀಟ್ ಫೋಲ್ಡ್ ಆಗಿದೆ ಕತ್ತೊಂದು ಪಟ್ಟಿನೂ, ಅದರಿಂದ ಮೇಲ್ಗಡೆನೂ ಸಹ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಆ ಎರಡು ಪಟ್ಟಿ ಓಪನ್ ಮಾಡಿಕೊಂಡು ಕಿನಾರಿನ ಹಾಕ್ಕೊಬೇಕು. ಇದಕ್ಕೆ ಕಂಪಲ್ಸರಿ ಕಿನಾರಿನ ಹಾಕ್ಕೊಳ್ಳಿ. ಇದು ಹಾಕೊಳ್ಳೋದ್ರಿಂದ ಕಂಪ್ಲೀಟಾಗಿ ಫ್ಯಾಬ್ರಿಕ್ಕು ಟರ್ನ್ ಆಗುತ್ತೆ ಒಳಗಡೆಗೆ. ಅದಾದಮೇಲೆ ನೋಡಿ ಇಲ್ಲಿ ಹೀಗೆ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಅದನ್ನು ಡಬಲ್ ಫೋಲ್ಡಲ್ಲಿ ಫೋಲ್ಡ್ ಮಾಡಿಕೊಂಡು ಅದೇನಿದೆ ಬಾಕ್ಸ್ ರೀತಿ ಅದೇ ರೀತಿ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಇದು ಇವಾಗ ಉಕ್ಪಟ್ಟಿ ರೆಡಿ ಆಯಿತು. ಇವಾಗ ನೆಕ್ಸ್ಟು ಕಾಚಪಟ್ಟಿ ರೆಡಿ ಮಾಡ್ಕೊಳ್ಳೋಣ. ಕಾಚಪಟ್ಟಿನ ಸ್ಟಿಚ್ ಮಾಡೋದಕ್ಕೆ ನಾನಿಲ್ಲಿ ಮೂರು ಇಂಚ್ ಪಟ್ಟಿನ ತೊಗೊಂಡಿದ್ದೀನಿ. ಆ ಮೂರು ಇಂಚ್ ಪಟ್ಟಿಗೆ ಮೇನ್ ಫ್ಯಾಬ್ರಿಕ್ ಜೊತೆ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಇವಾಗ ನಾನು ಇದನ್ನು ಬಂದು ಉಲ್ಟಾ ಸೈಡಿಂದನೇ ಅಟ್ಯಾಚ್ ಮಾಡ್ಕೊಂಡು ಬರಬೇಕು. ಅಂದರೆ ಮೇನ್ ಫ್ಯಾಬ್ರಿಕ್ನ ರಾಂಗ್ ಸೈಡಿಂದನೇ ಅಟ್ಯಾಚ್ ಮಾಡ್ಕೊಂಡು ಬರಬೇಕಾಗತ್ತೆ. ಕೆಳಗಡೆ ಕ್ರಾಸ್ ಬೆಲ್ಟು ಫಿನಿಶಿಂಗ್ ಆಗಿರೋದ್ರಿಂದ ಒಂದು ಅರ್ಧ ಇಂಚಿಗೆ ಅದನ್ನು ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಅದಾದಮೇಲೆ ಮೇಲೂ ಸಹ ಕತ್ತು ಫಿನಿಶಿಂಗ್ ಆಗಿರೋದ್ರಿಂದ ಮೇಲೂ ಸಹ ಫೋಲ್ಡ್ ಮಾಡ್ಕೊಬೇಕು. ಕತ್ತೇನಾದರೂ ಫಿನಿಶಿಂಗ್ ಆಗಿಲ್ಲ ಅಂದರೆ ಅದನ್ನು ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಇದಕ್ಕೆ ಕಿನಾರಿ ಹಾಕೋ ಅವಶ್ಯಕತೆಯೂ ಇರೋದಿಲ್ಲ. ಈಗ ಕಂಪ್ಲೀಟು ಮೂರು ಪಟ್ಟಿನ ಓಪನ್ ಮಾಡಿಕೊಂಡು ರೈಟ್ ಸೈಡ್ಗೆ ತಿರುಗಿಸ್ಕೊಂಡು ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಅರ್ಧಕ್ಕೆ ಫೋಲ್ಡ್ ಮಾಡಿ, ಆಮೇಲೆ ಇನ್ನರ್ಧನ ನಾವು ಫಸ್ಟ್ ಸ್ಟಿಚ್ ಹಾಕಿರ್ತೀವಲ್ಲ ಅದ್ರ ಮೇಲೆ ಬಂದು ಕುತ್ಕೊಳ್ಳೋ ಥರ ಪ್ಲೇಸ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಬೇಕು. ನಾನು ಇಲ್ಲೇ ಲೂಪ್ಸ್ನ ಬಿಡೋದ್ರಿಂದ ನಾನು ಕೆಳಗಡೆ ಭಾಗ ಮಾತ್ರನೇ ಒಂದು ಸ್ಟಿಚ್ ಒಂದು ಸ್ಟ್ರೈಟ್ ಸ್ಟಿಚ್ನ ಹಾಕ್ಕೊಂಡು ಅದನ್ನು ತೆಗೆದ್ಬಿಟ್ಟು ಕಾಚಪಟ್ಟಿ ಏನಿದೆ ಅದರ ಅರ್ಧ ಭಾಗಕ್ಕೆ ಮಾತ್ರ ನಾನು ಒಂದು ಸ್ಟ್ರೈಟ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಕಾಚಪಟ್ಟಿಯ ಮಧ್ಯಭಾಗದಲ್ಲಿ.
ಈ ರೀತಿ ಸ್ಟಿಚ್ ಹಾಕೋದ್ರಿಂದ ಏನಾಗುತ್ತೆ, ನಾವು ಲೂಪ್ಸ್ನ ಬಿಡಬೇಕಾದ್ರೆ ಜರಗಾಡಲ್ಲ. ಅದಕ್ಕೋಸ್ಕರ ತುಂಬ ಎಕ್ಸ್ಪರ್ಟ್ ಇರೋರು ಅಟ್ ಎ ಟೈಮ್ಸೇ ಲೂಪ್ಸ್ನ ಬಿಟ್ಬಿಡ್ತಾರೆ. ಈ ಮಧ್ಯ ಭಾಗ ನಾನೇನು ಸ್ಟಿಚ್ ಹಾಕ್ತಿದ್ದೀನಲ್ಲ ಅದನ್ನು ಹಾಕೋಕ್ಕೋಗಲ್ಲ. ನಾನು ಬಿಗಿನರ್ಸ್ಗೋಸ್ಕರ ಅಂತ ವಿಡಿಯೋ ಮಾಡ್ತಿರೋದ್ರಿಂದ ನಾನು ಈ ಥರ ಪ್ರತಿ ಒಂದು ಸ್ಟೆಪ್ಪನ್ನು ಸಹ ನಾನು ಎಕ್ಸ್ಪ್ಲೈನ್ ಮಾಡಿ ಅಥವಾ ಸ್ಟಿಚ್ ಮಾಡಿ ತೋರಿಸ್ಬೇಕಾಗತ್ತೆ. ಸೊ ಇದೇ ರೀತಿ ಫಾಲೋ ಮಾಡ್ಕೊಳ್ಳಿ. ಇವಾಗ ನಾನು ಮೇಲ್ಗಡೆನೂ ಸಹ ಒಂದು ಸ್ಟಿಚ್ನ ಹಾಕ್ಕೊಂಡು ಆ ನಂತರ ಮಧ್ಯದ ಪಾರ್ಟ್ ಏನಿದೆ ಅಲ್ಲಿಗೆ ನಾನು ಲೂಪ್ಸ್ನ ಬಿಟ್ಕೊತೀನಿ. ಇವಾಗ ಎರಡೂ ಸಮಕ್ಕೆ ಬಂದಿದೆಯಾ ಅಂತ ನಾನು ಎರಡು ಫ್ರಂಟ್ನ ಇಟ್ಕೊಂಡು ನೋಡಿಕೊಂಡೆ. ಎರಡೂ ಸಮಕ್ಕೆ ಬಂದಿರೋದ್ರಿಂದ ಇವಾಗ ಲೂಪ್ಸ್ ಮಾರ್ಕಿಂಗ್ನ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಕೆಳಗಡೆ ಮತ್ತು ಮೇಲ್ಗಡೆ ಒಂದು ಮಾರ್ಕ್ ಹಾಕ್ಕೊಂಡು ಮತ್ತು ಸೆಂಟರ್ಗೆ ಫೋಲ್ಡ್ ಮಾಡಿ ಅಲ್ಲಿ ಒಂದು ಸಹ ಒಂದು ಮಾರ್ಕ್ನ ಹಾಕ್ಕೊಂಡು ಆನಂತರ ಕೆಳಗಡೆಯಿಂದ ಸೆಂಟರ್ಗೆ ಫೋಲ್ಡ್ ಮಾಡಿ ಕಾಲಿಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಅದಾದಮೇಲೆ ಮೇಲ್ಗಡೆಯಿಂದನೂ ಸೆಂಟರ್ಗೆ ಒಂದು ಫೋಲ್ಡ್ ಮಾಡಿ ಎಲ್ಲಿ ಬರುತ್ತೋ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಂಡೆ. ಸೊ ಅಲ್ಲಿಗೆ ನನಗೆ ಐದು ಲೂಪ್ಸ್ಗಳು ಬರೋ ಜಾಗನ ನಾನು ಮಾರ್ಕ್ ಮಾಡಿಕೊಂಡು ಇವಾಗ ಸ್ಟಿಚ್ ಹಾಕ್ಕೊತಿದ್ದೀನಿ. ಈ ಲೂಪ್ಸ್ಗಳು ವಿ ಶೇಪ್ ಬರೋ ರೀತಿ ನಾವು ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ಆ ವಿ ಶೇಪ್ ಸ್ಟಾರ್ಟಿಂಗು ಮತ್ತು ಎಂಡಿಂಗು ರಫ್ ಮಾಡಿ, ರಫ್ ಮಾಡೋದನ್ನ ಮರೆಯೋಕ್ಕೆ ಹೋಗಬೇಡಿ. ರಫ್ ಮಾಡೋದ್ರಿಂದ ಡೇ ಬೈ ಡೇ ಅವ್ರು ಎಷ್ಟೇ ಯೂಸ್ ಮಾಡಿದ್ರು ಅಲ್ಲೇ ಫಸ್ಟು ಆ ಸ್ಟಿಚ್ ಅನ್ನೋದು ಬಿಚ್ಚೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ರಫ್ನ ಒಂದು ಮೂರು ನಾಲ್ಕು ಸತಿ ಮಾಡಿದಾಗ ಏನಾಗುತ್ತೆ, ಆಗ ಅದು ಬಾಳಿಕೆ ಬರುತ್ತೆ, ಆವಾಗ ಆ ಸ್ಟಿಚ್ಗಳು ಬಿಚ್ಚೋಗೋದಿಲ್ಲ. ಸೊ ಅದರಿಂದ ನಾನಿಲ್ಲಿ ನೋಡಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಮತ್ತು ನೋಡಿ ಸ್ಟಿಚ್ ಹಾಕ್ಕೊಂಡ್ಬಂದಮೇಲೆ ನೀಡಲ್ನ ಬಟ್ಟೆಗೆ ಇನ್ಸರ್ಟ್ ಮಾಡಿದ ಮೇಲೇ ನಾವು ಟರ್ನ್ ಅನ್ನೋದನ್ನ ಮಾಡ್ಕೊಬೇಕು. ನಾನು ಯಾವ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ಅಲ್ಲ ಅದೇ ರೀತಿಯೇ ಸ್ಟಿಚ್ ಮಾಡಿ, ಆವಾಗ ನಿಮಗೆ ಲೂಪ್ ಅನ್ನೋದು ಚೆನ್ನಾಗಿ ಕರೆಕ್ಟಾಗಿ ಫಾರ್ಮ್ ಆಗುತ್ತೆ. ಈ ರೇಷ್ಮೆ ಸೀರೆಗಳಾಗಿರಲಿ ಅಥವಾ ಮೈಸೂರು ಸಿಲ್ಕ್ ಸೀರೆಗಳು ಮತ್ತು ಈಜ್ಕೊಳ್ಳೋ ಅಂಥ ಮೆಟೀರಿಯಲ್ ಇರೋ ಬಟ್ಟೆನ ನೀವು ಸ್ಟಿಚ್ ಮಾಡಬೇಕಾದ್ರೆ ಲೂಪ್ಸ್ನ ಮಾಡೋಕ್ಕೆ ಹೋಗಬೇಡಿ, ಕೈಯಲ್ಲೇ ದಾರ ಮಾಡಿ ಬಿಡಬೇಕು. ಈ ಲೂಪ್ಸ್ಗಳು ನಾರ್ಮಲ್ ಸ್ಯಾರೀಸ್ಗಳಿಗೆ ಮಾತ್ರ ಪ್ರಿಫರ್ ಮಾಡಿ. ಮತ್ತು ನಾನು ಹೇಳಿದ್ನಲ್ಲ, ನೀಡಲ್ನ ಇನ್ಸರ್ಟ್ ಮಾಡಿನೇ ಟರ್ನ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸ್ಟಿಚ್ ಬೀಳೋ ಪ್ಲೇಸು ವೇರಿಯೇಷನ್ ಆಗುತ್ತೆ. ಅದಕ್ಕೋಸ್ಕರ ಇಷ್ಟೇ, ಎಷ್ಟು ಸಿಂಪಲ್ಲಾಗಿ ಒಂದು ಲೂಪ್ನ ಕ್ರಿಯೇಟ್ ಮಾಡ್ಕೊಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಂಟು, ಕ್ರಾಸ್ ಬೆಲ್ಟು, ಹುಕ್ ಪಟ್ಟಿ ಮತ್ತು ಕಾಚದ ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸಿದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಯಾಕ್ ಡಿಸೈನು ಮತ್ತು ಸ್ಲೀವ್ಸು ಮತ್ತು ಫಿಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.